ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನದ ಸುದ್ದಿಗಳನ್ನ ಒಂದೊಂದೇ ವಿಚಾರಗಳನ್ನ ನಿಮ್ ಮುಂದೆ ಇಡುವಂತ ಪ್ರಯತ್ನ ಇದು. ಇವತ್ತಿನ ದಿನ ಸಮಾಚಾರದ ಎರಡನೇ ವಿಚಾರದ ಕಡೆ ಹೋಗೋದಾದ್ರೆ, ಎರಡನೇ ವಿಚಾರ ಏನು ಅಂದ್ರೆ, ಕಳೆದ ಕೆಲವು ದಿನಗಳ ಹಿಂದೆ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಹಲವಾರು ವರ್ತಕರಿಗೆ, ಸುಮಾರು ಒಂಬತ್ತು ಸಾವಿರ ಬೇಕರಿ, ಕಾಂಡಿಮೆಂಟ್ಸ್, ಬೇರೆ ಬೇರೆ ವರ್ತಕರಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬಂತು. ಅದು ನೋಟಿಸ್ ನಲ್ಲಿ ಏನಿತ್ತು ಅಂತಂದ್ರೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಲಕ್ಷ ನೀವು ತೆರಿಗೆಯನ್ನ ಕಟ್ಟಿ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತನಕ ನೀವು ಎಷ್ಟು ಜಿ ಎಸ್ ಟಿಯನ್ನ ಬಾಕಿ ಉಳಿಸ್ಕೊಂಡಿದ್ದೀರಿ, ನಿಮ್ಮ ವಹಿವಾಟು ಎಷ್ಟಾಗಿದೆ, ಸೇವೆಗೆ ಎಷ್ಟಾಗಿದೆ, ಸರಕುಗಳಿಗೆ ಎಷ್ಟಾಗಿದೆ, ಅದೆಲ್ಲವನ್ನ ಪಟ್ಟಿ ಮಾಡಿ ನೀವಿಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ. ಒಂದ್ ಕ್ಷಣಕ್ಕೆ ಎಲ್ರು ದಂಗ ಹೋದ್ರು. ನಮ್ದಷ್ಟು ಇಲ್ಲ, ಏನ್ ಮಾಡೋದು ಅನ್ನೋ ಒಂದು ಭಯದಲ್ಲೂ ಕೂಡ ಅವರಿದ್ರು. ನಮ್ಗೆ ಆದಾಯನೇ ಅಷ್ಟಿಲ್ಲ, ಇಂತಹ ಸಂದರ್ಭದಲ್ಲಿ ನಾವು ಹೇಗೆ ಮಾಡ್ಬೇಕು ಅನ್ನುವಂತಹ ನೋಟಿಸ್ಗೆ ಉತ್ತರವನ್ನ ಕೊಡೋದಕ್ಕೆ ಎಲ್ರು ತಡಬಡಾಯಿಸಿದ್ರು. ಯಾಕೆಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಕೆಲವರು ಎಸೆನ್ಷಿಯಲ್ ಗುಡ್ಸ್, ಹಾಲು, ಮೊಸರು ಈ ತರದ್ದನ್ನ ಅವರು ವ್ಯಾಪಾರ ಮಾಡಿದ್ದಕ್ಕೂ ಕೂಡ ಬಹಳ ತೆರಿಗೆಯನ್ನ ಹಾಕಲಾಗಿತ್ತು. ಇದನ್ನ ಪ್ರಶ್ನೆ ಮಾಡಿ ವರ್ತಕರು ಹೋರಾಟವನ್ನ ಮಾಡೋದಕ್ಕೆ ಮುಂದಾದ್ರು. ಬೃಹತ್ ಹೋರಾಟಕ್ಕೆ ಅವರು ವೇದಿಕೆಯನ್ನ ಸಿದ್ಧ ಮಾಡಿದ್ರು. ಇದೇ ಇಪ್ಪತ್ತೈದನೇ ತಾರೀಕು ಅವರು ಹೋರಾಟವನ್ನ ಮಾಡೋದಕ್ಕೆ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಈ ವಿಷಯದ ಗಂಭೀರತೆಯನ್ನ ಅರಿತಂತಹ ರಾಜ್ಯ ಸರ್ಕಾರ ಈ ಕುರಿತಾಗಿ ಒಂದು ಪರಿಹಾರವನ್ನ ಹುಡುಕಿದೆ. ಇದಕ್ಕಿಂತ ಮುಂಚೆ, ಈ ಪರಿಹಾರ ಹುಡುಕೋದಕ್ಕಿಂತ ಮುಂಚೆ ಇಲ್ಲಾದಂತ ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ನಾವು ಗಮನಿಸಬೇಕು. ನಮ್ಮ ಎಲ್ರಿಗೂ ಗೊತ್ತಿರೋ ಹಾಗೆ ಜಿ ಎಸ್ ಟಿ ಅನ್ನ ಮಾಡಿದ್ದು ಕೇಂದ್ರ ಸರ್ಕಾರ. ಅದು ಕಾಂಗ್ರೆಸ್ ಸರ್ಕಾರದ ಪ್ರಪೋಸಲ್ ಆಗಿತ್ತು. ನಂತರದಲ್ಲಿ ನರೇಂದ್ರ ಮೋದಿ ಅವರು ಜಿ ಎಸ್ ಟಿ ಅನ್ನ ಮಾಡಿದ್ರು. ಸ್ಲ್ಯಾಬ್ಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು. ಇಪ್ಪತ್ತೆಂಟು ಪರ್ಸೆಂಟ್ ನಾಲ್ಕು ಸ್ಲ್ಯಾಬ್ ಅಲ್ಲಿ ಮಾಡಿದ್ರು, ಇಪ್ಪತ್ತೆಂಟು ಪರ್ಸೆಂಟ್ ಮಾಡಬಾರ್ದಾಗಿತ್ತು ಅನ್ನೋ ಆರೋಪಗಳು ಕೇಳಿ ಬಂತು. ಆದ್ರೆ ಜಿ ಎಸ್ ಟಿ ಏಕರೂಪ ತೆರಿಗೆ ವ್ಯವಸ್ಥೆ ಒಳ್ಳೇದೇ, ಎಲ್ಲರನ್ನ ತೆರಿಗೆ ವ್ಯಾಪ್ತಿಯಲ್ಲಿ ತರಬೇಕು ಅನ್ನೋ ಉದ್ದೇಶಕ್ಕೆ ಬಹುತೇಕ ಎಲ್ಲರ ಸಹಮತ ಆಯ್ತು. ಅದು ಕೈಗಾರಿಕೋದ್ಯಮಿಗಳಿರ್ಬೋದು ಅಥವಾ ರಾಜಕೀಯ ಪಕ್ಷಗಳಿರ್ಬೋದು. ಸ್ಲ್ಯಾಬ್ಗಳ ಬಗ್ಗೆನೆ ಅಲ್ಲಿದ್ದಂತಹ ತೆರಿಗೆ ಪ್ರಮಾಣ ಏನಿತ್ತು ಕೆಲವು ವಸ್ತುಗಳ ಮೇಲೆ, ಆ ಪ್ರಮಾಣದ ಬಗ್ಗೆ ಎಲ್ರಿಗೂ ಸಹಮತ ಇರ್ಲಿಲ್ಲ. ಅದು ಇವತ್ತಿಗೂ ಕೂಡ ಇಲ್ಲ. ಆದ್ರೆ ಕೆಲವರು ಈ ತೆರಿಗೆ ವ್ಯಾಪ್ತಿಗೆ ಬರೋದಕ್ಕೆ ಸಿದ್ಧರಿಲ್ಲ, ಅವರನ್ನ ಹೇಗ್ ತರೋದು ಅನ್ನುವಂಥ ದೊಡ್ಡ ಪ್ರಶ್ನೆ. ಅದನ್ನ ತರೋದಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೇಂದ್ರ ಸರ್ಕಾರ ಹಾಕೊಳ್ತು. ಈಗ ಯಾವ್ದ್ಯಾವ್ದಕ್ಕೆ ಏನೇನು ಅಂತ ಅಥವಾ ಎಷ್ಟ್ ಹಾಕ್ಬೇಕು ಟ್ಯಾಕ್ಸ್ ಅನ್ನ ಅಂತ ನಿರ್ಣಯ ಮಾಡೋದು ಜಿ ಎಸ್ ಟಿ ಕೌನ್ಸಿಲ್, ಅದು ಹೆಡೆಡ್ ಬೈ ಕೇಂದ್ರದ ಫಿನಾನ್ಸ್ ಮಿನಿಸ್ಟರ್ ಅಂತಂದ್ರೆ ನಿರ್ಮಲಾ ಸೀತಾರಾಮನ್ ಅವರು. ಈ ಜಿ ಎಸ್ ಟಿ ಕೌನ್ಸಿಲ್ ಏನಿದೆ ಅದು ನಿಯಮಿತವಾಗಿ ಸಭೆ ಸೇರತ್ತೆ. ಎಲ್ಲಾ ರಾಜ್ಯಗಳ ಫಿನಾನ್ಸ್ ಮಿನಿಸ್ಟರ್ಗಳು ಇರ್ತಾರೆ, ಅಥವಾ ಮುಖ್ಯಮಂತ್ರಿಗಳ ಅದನ್ನ ಹೊಂದಿದ್ರೆ ಅವರು ಅಥವಾ ಅವರ ಪ್ರತಿನಿಧಿ ಯಾರಾದ್ರೂ ಇದರಲ್ಲಿ ಭಾಗಿಯಾಗ್ತಾರೆ. ಬಹುಮತದ ಆಧಾರದಲ್ಲಿ ಎಷ್ಟು ತಗೋಬೇಕು, ಯಾವ್ದ್ರ ಮೇಲೆ ಎಷ್ಟು ಹಾಕ್ಬೇಕು ಅನ್ನೋ ತೀರ್ಮಾನವನ್ನ ತಗೋತಾರೆ. ಜಿ ಎಸ್ ಟಿ ಅಲ್ಲಿ ಶೇಕಡ ಐವತ್ತರಷ್ಟು ರಾಜ್ಯಕ್ಕಿರತ್ತೆ, ಶೇಕಡ ಐವತ್ತರಷ್ಟು ಕೇಂದ್ರಕ್ಕಿರತ್ತೆ. ಅಂದ್ರೆ I G S T ಮತ್ತೆ ಎಸ್ ಜಿ ಎಸ್ ಟಿ ಎರಡು ಇರುತ್ತೆ, ಕೇಂದ್ರದೂ ಪಾಲಿರುತ್ತೆ, ಹಾಗೇನೆ ರಾಜ್ಯದ್ದು ಪಾಲಿರುತ್ತೆ. ಈಗ ಜಿ ಎಸ್ ಟಿ ಅನ್ನ ಕೇಂದ್ರ ಸರ್ಕಾರ ಮಾಡತ್ತೆ, ಅದನ್ನ ವಸೂಲಿ ಮಾಡೋ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡತ್ತೆ. ವಸೂಲಿ ಮಾಡಿ ಸಂಗ್ರಹ ಆದಂತ ಹಣದಲ್ಲಿ ಅದು ಅರ್ಧ ಇಟ್ಕೊಂಡು ಅಂದ್ರೆ ಕೇಂದ್ರಕ್ಕೆ ಕೊಡುತ್ತೆ, ಬಟ್ ಕೇಂದ್ರ ಅರ್ಧ ಹಣವನ್ನ ಫಿಫ್ಟಿ ಪರ್ಸೆಂಟ್ ಅನ್ನ ರಾಜ್ಯಕ್ಕೆ ಕೊಡುತ್ತೆ. ಇದು ಜಿ ಎಸ್ ಟಿ. ಹಾಗಾಗಿ ಇಲ್ಲಿ ಬಿಜೆಪಿ ಅವರು ನಮ್ಮದೇನೂ ಪಾತ್ರ ಇಲ್ಲ ಅಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾವು ವರ್ತಕರ ಪರ ಅಂತ ಹೇಳ್ತಿದ್ದಾರೆ. ಜಿ ಎಸ್ ಟಿಯನ್ನು ಅವರೇ ರೂಪಿಸಿ ಕೌನ್ಸಿಲ್ ಅಲ್ಲಿ ಅವರೇ ತೀರ್ಮಾನ ತಗೊಂಡು ಇಷ್ಟು ವಸೂಲಿ ಮಾಡ್ಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ನಮ್ದು ಪಾಲಿಲ್ಲ ಅಂತಂದ್ರೆ ಏನರ್ಥ? ಇನ್ನೊಂದ್ ಕಡೆಯಲ್ಲಿ ರಾಜ್ಯ ಸರ್ಕಾರ ನಮ್ದು ಪಾಲಿಲ್ಲ ಅಂತ ಹೇಳುತ್ತೆ. ಐವತ್ ಪರ್ಸೆಂಟ್ ನೀವು ತಗೊಳ್ಳುವಾಗ ನಿಮ್ದು ಪಾಲಿಲ್ಲ ಅಂತ ಹೇಳಿ ಹೇಗೆ ಅಂದ್ರೆ ಅಂದ್ರೆ ಏನು ಅಂತಂದ್ರೆ ಈ ಜಿ ಎಸ್ ಟಿ ಇಂದ ಎರಡೂ ಕಡೆಗೂ ತಗೋತಾರೆ, ರಾಜ್ಯವೂ ತಗೊಳುತ್ತೆ, ಕೇಂದ್ರವೂ ತಗೊಳುತ್ತೆ. ಹಾಗಾಗಿ ಜವಾಬ್ದಾರಿ ಕೂಡ ಇಬ್ಬರದು ಸಾಮಾನ್ಯವಾಗಿ ಮತ್ತೆ ಅಷ್ಟೇ ತಗೋಬೇಕಾಗುತ್ತೆ, ಅರ್ಧ ಅರ್ಧ ಜವಾಬ್ದಾರಿನೇ ತಗೋಬೇಕಾಗತ್ತೆ. ರಾಜಕೀಯ ಕಾರಣಕ್ಕಾಗಿ ಜೋಶಿ ಅವರು ಅಥವಾ ಛಲವಾದಿ ನಾರಾಯಣ ಸ್ವಾಮಿ ಅವರು, ಅಶೋಕ್ ಅವರು ನಮ್ದೇನೂ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಜಿ ಎಸ್ ಟಿ ಅನ್ನೋದನ್ನ ತಂದಿದ್ದೇ ಕೇಂದ್ರ ಸರ್ಕಾರ ಮತ್ತು ಜಿ ಎಸ್ ಟಿ ಕೌನ್ಸಿಲೇ ಎಲ್ಲವನ್ನ ತೀರ್ಮಾನ ಮಾಡುತ್ತೆ. ಹೀಗಿರೋ ಹೊತ್ತಿನಲ್ಲಿ ಕರ್ನಾಟಕದಲ್ಲಿ ಒಂಬತ್ತು ಸಾವಿರ ವರ್ತಕರಿಗೆ ಈ ನೋಟಿಸ್ ಅನ್ನ ನೀಡಲಾಗಿತ್ತು. ಇದರ ಕುರಿತಾಗಿ ಹೋರಾಟಕ್ಕೆ ವೇದಿಕೆಯನ್ನ ಸಿದ್ಧ ಮಾಡಲಾಗಿತ್ತು. ಈಗ ಮುಖ್ಯಮಂತ್ರಿಗಳು ಇವತ್ತೊಂದು ಸಭೆಯನ್ನ ನಡೆಸಿದ್ರು ಈ ನಾಯಕರುಗಳ ಜೊತೆಯಲ್ಲಿ ಮತ್ತು ವರ್ತಕರ ಜೊತೆಯಲ್ಲಿ. ಅಲ್ಲಿ ಈ ಹರಿಯಸ್ ಏನ್ ಬಾಕಿ ಉಳಿದಿತ್ತು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಬಾಕಿ ಉಳಿದಿರೋ ಮೊತ್ತವನ್ನ ಕಟ್ಟಿ ಅಂತ ಹೇಳಿದ್ರು. ಅದನ್ನ ಸಂಪೂರ್ಣವಾಗಿ ಮನ್ನಾ ಮಾಡಲಾಗಿದೆ, ಅದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತು ನಲವತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು ವಹಿವಾಟು ಆಗಿ ಅದರಲ್ಲಿ ಲಾಭವನ್ನ ತಗೊಂಡಿದೆ ಅಂದ್ರೆ ಎಸೆನ್ಷಿಯಲ್ ಕಮಾಡಿಟಿ ಏನಿದೆ ಅದಕ್ಕೇನಾದ್ರೂ ಅಹ್ ಅವರು ದಾಖಲೆಗಳನ್ನ ಒದಗಿಸಿದ್ರೆ ವಿನಾಯಿತಿ ನೀಡೋದಾಗಿ ತೆರಿಗೆ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಮತ್ತು ಸಣ್ಣ ವರ್ತಕರಿಗೆ ಏನ್ ನೋಟಿಸ್ ಹೋಗಿದೆ ಅಂತ ಹೇಳ್ತಿದ್ದಾರೆ, ಅದನ್ನ ನಾವು ಹಿಂತೆಗೆದುಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ವರ್ತಕರು ಕೂಡ ನಾವು ಈ ವ್ಯಾಪ್ತಿಗೆ ಬರೋದಕ್ಕೆ ಸಿದ್ಧರಿದ್ದೀವಿ ಅಂತ ತಿಳಿಸಿದ್ದಾರೆ ಅಂತ ಮುಖ್ಯಮಂತ್ರಿಗಳು ಅವರ ಸಭೆಯಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಇಲ್ಲಿ ಅಧಿಕಾರಿಗಳು ಭಾಗಿಯಾಗಿದ್ರು, ತೆರಿಗೆ ಅಧಿಕಾರಿಗಳು. ಒಬ್ರು ಓರ್ವ ಅಧಿಕಾರಿ ಮಾತನಾಡ್ತಾ ಹೇಳ್ತಾ ಇದ್ರು, ಕರ್ನಾಟಕದಲ್ಲಿ ಶೇಕಡಾ ನಲವತ್ತರಷ್ಟು ಡಿಜಿಟಲ್ ಈ ಪೇಮೆಂಟ್ ಮತ್ತು ಈ ಮೆಥಡ್ಗೆ ಜನ ಅಡ್ಜಸ್ಟ್ ಆಗಿದ್ದಾರೆ, ಬೇರೆಲ್ಲ ರಾಜ್ಯಗಳಿಗಿಂತ ಕರ್ನಾಟಕದಲ್ಲಿ ಜಾಸ್ತಿ ಇದೆ. ಹೀಗಿರೋ ಸಂದರ್ಭದಲ್ಲಿ ಈ ತರದ ವ್ಯವಸ್ಥೆಗೆ ಬರೋದಕ್ಕೆ ವರ್ತಕರು ಕೂಡ ಸಿದ್ಧರಿದ್ದಾರೆ. ಆದ್ರೆ ಬಾಕಿ ಉಳಿದಿರೋದನ್ನ ಕಟ್ಟಿ ಅಂದ್ರೆ ಅವರು ಒಪ್ಲಿಲ್ಲ. ಅದನ್ನ ನಾವು ಮನ್ನಾ ಮಾಡೋದಕ್ಕೂ ಕೂಡ ರೆಡಿ ಇದೀವಿ. ಮತ್ತೆ ಈಗೇನಿದೆ, ಈಗೇನ್ ವಹಿವಾಟು ಆಗ್ತಾ ಇದೆ, ನಲವತ್ತು ಲಕ್ಷಕ್ಕಿಂತ ಹೆಚ್ಚೇನಾದ್ರೂ ವಹಿವಾಟು ಆದ್ರೆ ಮತ್ತು ಅದರಲ್ಲಿ ಲಾಭವನ್ನ ತಗೊಂಡಿದ್ರೆ ಅವರು ಜಿ ಎಸ್ ಟಿ ವ್ಯಾಪ್ತಿಗೆ ಬರ್ಬೇಕಾಗತ್ತೆ, ನೋಂದಣಿಯನ್ನ ಕಡ್ಡಾಯವಾಗಿ ಮಾಡಿಸ್ಬೇಕಾಗತ್ತೆ ಅಂತ ಅದಕ್ಕೆ ವರ್ತಕರು ಒಪ್ಪಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಸದ್ಯಕ್ಕಿದು ಒಂದ್ ರೀತಿಯಲ್ಲಿ ಮುಕ್ತಾಯ ಆಗಿದೆ. ಕಪ್ಪು ಪಟ್ಟಿಯನ್ನ ಧರಿಸಿ ಏನ್ ಹೋರಾಟವನ್ನ ಮಾಡ್ತಿದ್ರು ಬೇಕರಿ, ಕಾಂಡಿಮೆಂಟ್ಸ್ ಎಲ್ಲ ಮಾಲೀಕರುಗಳು, ಕಪ್ಪು ಪಟ್ಟಿಯನ್ನ ಇವತ್ತು ಸಂಜೆ ವೇಳೆಗೆ ಅವರು ವಾಪಸ್ ಪಡ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಸಭೆ ಆದ ನಂತರದಲ್ಲಿ ವಾಪಸ್ ಪಡ್ಕೊಂಡಿದ್ದಾರೆ. ಯಾವುದೂ ಹೋರಾಟ ಇಲ್ಲದೆ ಇದನ್ನಾದ್ರೂ ಹೋರಾಟವನ್ನಾಗಿ ಮಾಡೋಣ ಅಂತ ಬಿಜೆಪಿ ಹೊರಟಿತ್ತು. ಆದ್ರೆ ಅದಕ್ಕೂ ಕೂಡ ಹಿನ್ನಡೆ ಆಗಿದೆ. ಒಂದು ಸರಿಯಾದ ಸಮಯದಲ್ಲಿ ರಾಜ್ಯ ಸರ್ಕಾರ ಮಧ್ಯಪ್ರವೇಶವನ್ನ ಮಾಡಿ ಒಂದು ಸೂಕ್ತ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದ್ರೆ ಜನರ ಹೋರಾಟ. ಮೊನ್ನೆ ದೇವನಹಳ್ಳಿಯಲ್ಲಿ ರೈತರು ಹೋರಾಟ ಮಾಡಿ ಅವ್ರಿಗೇನ್ ಬೇಕೋ ಅದನ್ನ ಪಡ್ಕೊಂಡ್ರು. ಈಗ ವರ್ತಕರು ನಮ್ಮ ಮೇಲ್ ದಬ್ಬಾಳಿಕೆ ಆಗ್ತಿದೆ, ದೌರ್ಜನ್ಯ ಆಗ್ತಿದೆ, ನೀವು ನಮ್ಮಿಂದ ತೆಗೋಬೇಡಿ, ಜೊತೆಗೆ ನಾವು ವಸ್ತುಗಳನ್ನ ತಗೋ ಸಂದರ್ಭದಲ್ಲೂ ಕೂಡ ಜಿ ಎಸ್ ಟಿ ಕಟ್ಟಿರ್ತೀವಿ, ಈಗ ಮತ್ತೆ ಜಿ ಎಸ್ ಟಿ ಕಟ್ರಿ ಅಂತಂದ್ರೆ ಹೇಗೆ ಅಂತ ಹೋರಾಟವನ್ನ ಮಾಡಿದ್ರು. ನಮ್ಗೆ ಲಾಸ್ ಆದ್ರೂ ಪರವಾಗಿಲ್ಲ, ಎರಡ್ ದಿನ ಅಂಗಡಿ ಮುಚ್ಚಿ ಇವತ್ತು ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಯಾವುದನ್ನು ಕೂಡ ಅವ್ರ ಗ್ರಾಹಕರಿಗೆ ಕೊಡ್ಲಿಲ್ಲ. ಅವ್ರಿಗೆ ಲಾಸ್ ಆಗ್ತಾ ಇತ್ತು. ಪೇಟಿಎಂ, ಯು ಪಿ I ಯಾವುದನ್ನು ಕೂಡ ಅವ್ರು ಬಳಸ್ಲಿಲ್ಲ. ನಮ್ಗೆ ಕ್ಯಾಶೇ ಕೊಡಿ ಅಂತ ಹೇಳಿದ್ರು. ಅದರಿಂದ ಕಸ್ಟಮರ್ಸ್ ಹೋಗ್ತಾರೆ ಬೇರೆ ಕಡೆಗೆ ಅನ್ನೋದು ಅವ್ರಿಗೆ ಅರಿವಿತ್ತು. ಆದ್ರೂ ಕೂಡ ಈ ಹೋರಾಟ ಅಗತ್ಯ ಅಂತ ಅವ್ರು ಭಾವಿಸಿದ್ರು, ಅದಕ್ಕೆ ಬದ್ಧರಾಗಿ ಹೋರಾಟ ಮಾಡಿದ್ರು. ಆ ಕಾರಣಕ್ಕಾಗಿ ಅವ್ರಿಗೆ ಇವತ್ತು ಜಯ ಸಿಗದಿದೆ ಸಿಕ್ಕಿದೆ. ಒಂದ್ ವೇಳೆ ಏನಾದ್ರೂ ಮಾಧ್ಯಮಗಳಲ್ಲಿ ಇದು ಸರಿಯಾಗಿ ಸುದ್ದಿ ಆಗದೆ ಒಂದು ಹೋರಾಟವಾಗಿ ರೂಪುಗೊಳ್ಳದೆ ಇದ್ದಿದ್ರೆ ಖಂಡಿತವಾಗಿಯೂ ಯಾವ ಸರ್ಕಾರವೂ, ರಾಜ್ಯ ಸರ್ಕಾರವೇ ಆಗ್ಲಿ ಕೇಂದ್ರ ಸರ್ಕಾರವೇ ಆಗ್ಲಿ ಮುಂದೆ ಬರ್ತಿರ್ಲಿಲ್ಲ, ಈ ವರ್ತಕರ ಬೆಂಬಲಕ್ಕೆ ನಿಲ್ತಿರ್ಲಿಲ್ಲ. ಜೊತೆಗೆ ಈಗೇನ್ ಮನ್ನಾ ಮಾಡಿದ್ದಾರೆ ನಾಲ್ಕು ವರ್ಷದ್ದು, ಅದು ಮನ್ನಾ ಆಗ್ತಿರ್ಲಿಲ್ಲ. ಎಷ್ಟು ಕಟ್ಟಿ ಅಂತ ಬಂದಿರುತ್ತೋ ಅಷ್ಟೇ ಕಟ್ಟಿ ಅಂತ ಪಟ್ಟು ಹಿಡಿತಿದ್ರು, ಅದಂತೂ ಗ್ಯಾರಂಟಿ. ಆದ್ರೆ ಈ ಹೋರಾಟ ಮತ್ತು ಅವರ ಸಂಘಟಿತ ಹೋರಾಟ ನಿಲುವು ಏನಿದೆ ಅದು ಅವರಿಗೆ ಯಶಸ್ಸನ್ನ ತಂದು ಕೊಟ್ಟಿದೆ. ಈ ತರದ ಹೋರಾಟಗಳು ಮತ್ತು ಸಂಘಟಿತ ನಿಲುವೇ ಪ್ರಜಾಪ್ರಭುತ್ವದಲ್ಲಿ ಅತ್ಯಗತ್ಯವಾಗಿರೋದು. ತಮ್ಮ ಹಕ್ಕುಗಳನ್ನ ಕೇಳೋಕೆ ಮತ್ತು ತಮ್ಮ ಹಕ್ಕುಗಳಿಗಾಗಿ ಹೋರಾಡೋದಕ್ಕೆ, ಅದನ್ನ ಪಡ್ಕೊಳ್ಳೋದಕ್ಕೆ ಮಾಡ್ಬೇಕಾಗಿರೋದೇ ಇದು. ಅದು ಈ ಪ್ರಕರಣದಲ್ಲೂ ಕೂಡ ನಮ್ಗೆ ತಿಳಿತಾ ಇದೆ. ಹಾಗಾಗಿ ಸದ್ಯಕ್ಕಿದು ಮುಗಿದ ಅಧ್ಯಾಯ. ವರ್ತಕರು ಕೂಡ ಸರ್ಕಾರದ ನಿರ್ಧಾರವನ್ನ, ಮುಖ್ಯಮಂತ್ರಿಗಳ ಮಾತನ್ನ ಒಪ್ಕೊಂಡು ತಮ್ಮ ತೀರ್ಮಾನದಿಂದ ಹಿಂದೆ ಸರಿದಿದ್ದಾರೆ.